ಪಾಕಿಸ್ತಾನಕ್ಕೆ ಪುನಃ ಮಣ್ಣು ಮುಕ್ಕಿಸಿದ ಭಾರತ, ಇಂಡಿಯಾಕ್ಕೆ ಗೆಲುವಿನ ಫ್ಯಾಂಟಾಸ್ಟಿಕ್ ಅಭಿಷೇಕ. ಪಾಕಿಸ್ತಾನಕ್ಕೆ ಪುನಃ ಮಣ್ಣು ಮುಕ್ಕಿಸಿದ ಭಾರತ, ಇಂಡಿಯಾಗೆ ಗೆಲುವಿನ ಫ್ಯಾಂಟಾಸ್ಟಿಕ್ ಅಭಿಷೇಕ. ಇವತ್ತು ಇಂಡಿಯಾ ಗೆದ್ದು ಬೀಗಿದೆ. ಪಾಕಿಸ್ತಾನ ಬೌಲರ್ಗಳನ್ನ ಗಿಲ್ಲಿ ಕಾಡಿದ ಗಿಲ್. ಏಷ್ಯಾ ಕಪ್ನ ಸೂಪರ್ 4ನಲ್ಲಿ ಭರ್ಜರಿ ಜಯವನ್ನ ಸಾಧಿಸಿದೆ ಭಾರತ. ಈಗಾಗಲೇ ಪವರ್ಫುಲ್ ಆಗಿ ಗೆದ್ದು ಬೀಗಿದೆ ಭಾರತ ಟೀಮ್. 5 ವಿಕೆಟ್ ನಷ್ಟಕ್ಕೆ 171 ರನ್ ಗುರಿಯನ್ನ ನೀಡಿದ ಪಾಕಿಸ್ತಾನ. ಇನ್ನಿಂಗ್ಸ್ ಅನ್ನ ಆರಂಭಿಸಿ ಅಬ್ಬರಿಸಿದ ಬ್ಲೂ ಬಾಯ್ಸ್. ಪಾಕ್ ಬೌಲರ್ಸ್ ಅನ್ನ ಚೆಂಡಾಡಿದ ಅಭಿಷೇಕ್ ಹಾಗೂ ಗಿಲ್. ಇನ್ನು 39 ಬಾಲ್ಗೆ 74 ರನ್ ಅನ್ನ ಚಚ್ಚಿದ್ದಾರೆ ಅಭಿಷೇಕ್ ಶರ್ಮಾ ಅವರು. 28 ಬಾಲ್ಗೆ 47 ರನ್ ಅನ್ನ ಹೊಡೆದು ಮಿಂಚಿದ್ದಾರೆ ಶುಭ್ಮನ್ ಗಿಲ್. 4 ವಿಕೆಟ್ ಅನ್ನ ಕಳ್ಕೊಂಡು ಗೆದ್ದು ಬೀಗಿದೆ ಇದೀಗ ಭಾರತ. 18.5 ಓವರ್ನಲ್ಲಿ 171 ರನ್ ಅನ್ನ ಚೇಸ್ ಮಾಡಿ ಜಯವನ್ನ ಬಾರಿಸಿದೆ. ನಿನ್ನೆ 8 ಗಂಟೆಗೆ ಮ್ಯಾಚ್ ಆರಂಭ ಆಗಿತ್ತು. ದುಬೈನ ಸ್ಟೇಡಿಯಂನಲ್ಲಿ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆರಂಭ ಆಗಿತ್ತು. ಈಗಾಗಲೇ ಪಾಕಿಸ್ತಾನ ಭಾರತದ ವಿರುದ್ಧ ಸೋತಿತ್ತು. ನಿನ್ನೆ ಏನಾದರೂ ಮಾಡಿ ಗೆಲ್ಲೇಬೇಕು ಅಂತ ಸಾಕಷ್ಟು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿತ್ತು. ಆದರೆ ಭಾರತ ಇದೀಗ ಗೆದ್ದು ಬೀಗಿದೆ.